ನಮಸ್ಕಾರ ಬಂಧುಗಳೇ ಬಂಧುಗಳೇ ನಮಗೆ ನಿಮಗೆ ತಿಳಿದ ಹಾಗೆ ನಿನ್ನೆ ಪ್ರಧಾನಮಂತ್ರಿಯವರು ವಿಶ್ವದ ಅತಿ ಎತ್ತರವಾದ ಸೇತುವೆ ಆದಂತಹ ಚಿನಾಬ್ ಸೇತುವೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಬಂಧುಗಳೇ, ಎರಡು ಎರಡು ವರ್ಷದ ಹಿಂದೆ ಪ್ರಧಾನಮಂತ್ರಿಯವರು ಚಿನಾಬ್ ನದಿ ಏನು ಜಮ್ಮು ಕಾಶ್ಮೀರ, ಉತ್ತರಾಖಂಡ್ನಲ್ಲಿ ಹರಿಯುತ್ತದೆಯೋ ಆ ಚಿನಾಬ್ ನದಿಗೆ ಒಂದು ಎತ್ತರವಾದಂತಹ, ವಿಶ್ವದಲ್ಲಿ ಅತಿ ಎತ್ತರವಾದಂತಹ ಚಿನಾಬ್ ಸೇತುವೆಯನ್ನು ನಿರ್ಮಾಣ ಮಾಡೋಕೆ ಯೋಜನೆಯನ್ನು ರೂಪಿಸಿದ್ದರು. ಅದು ಒಂದು ರೈಲ್ವೆ ಸೇತುವೆಯಾಗಿದ್ದು, ಈಗಾಗಲೇ ನಾವು ಫ್ರಾನ್ಸ್ ದೇಶದಲ್ಲಿ ಕಾಣಬಹುದಾದಂತಹ ಐಫೆಲ್ ಟವರ್ ಏನಿದೆ, ಆ ಟವರ್ಗಿಂತ ಇದು ಅತಿ ಎತ್ತರವಾಗಿದ್ದು, ಈ ಪ್ರಸ್ತುತವಾಗಿ ಜಗತ್ತಿನಲ್ಲಿ ಅತಿ ಎತ್ತರವಾದ ಸೇತುವೆ ಇದಾಗಿದೆ. ಕಾಶ್ಮೀರದ ರಿಯಾಸಿ ಜಿಲ್ಲೆಯಲ್ಲಿ ಕಟ್ರಾ ಬಳಿ ಚಿನಾಬ್ ನದಿಗೆ ನಿರ್ಮಿಸಿರುವಂತಹ ವಿಶ್ವದ ಅತ್ಯಂತ ಎತ್ತರವಾದ ರೈಲ್ವೆ ಸೇತುವೆಯನ್ನು ಪ್ರಧಾನಿ ಮೋದಿಯವರು ಗುರುವಾರ ಉದ್ಘಾಟನೆ ಮಾಡಿದ್ದಾರೆ. ಉದ್ಘಾಟನೆಯ ನಂತರ ತ್ರಿವರ್ಣ ಧ್ವಜ ಹಿಡಿದು ಮೋದಿ ಅವರು ಸೇತುವೆ ಮೇಲೆ ನಡೆಯುವ ಮೂಲಕ ಭಾರತದ ದೇಶದ ಜನರ, ರಾಷ್ಟ್ರಭಕ್ತರ ಗಮನವನ್ನು ಸೆಳೆದಿದ್ದಾರೆ. ಚಿನಾಬ್ ಸೇತುವೆ ಲೋಕಾರ್ಪಣೆ ಮಾಡಿದ ನಂತರ ಮೋದಿಯವರು ಅಂಜಿ ನದಿಗೆ ನಿರ್ಮಿಸಿರುವಂತಹ ದೇಶದ ಮೊದಲ ರೈಲ್ವೆ ತೂಗು ಸೇತುವೆಯನ್ನು ಕೂಡ ಉದ್ಘಾಟನೆ ಮಾಡಿದ್ದಾರೆ. ಇದಕ್ಕೆ ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್, ಜಮ್ಮು ಕಾಶ್ಮೀರ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ, ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾ ಉಪಸ್ಥಿತರಿದ್ದರು.